ಸ್ನೇಹಿತರೆ, ಇವತ್ತಿನಿಂದ ಈ ನವರಾತ್ರಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಶುರು ಮಾಡ್ತಾ ಇದ್ದೀನಿ. ನವರಾತ್ರಿಯ ಶುಭ ಮುಹೂರ್ತ ಪ್ರಥಮವಾಗಿ ಯಾವ ದಿನ ನಾವು ಈ ನವರಾತ್ರಿ ಆರಂಭ ಆಗ್ತದ, ಯಾವ ಸಮಯದಲ್ಲಿ ನಾವು ವಿಶೇಷ ಪೂಜೆಗಳನ್ನು, ಕಲಶ ಸ್ಥಾಪನೆ ಆಗಿರ್ಬೋದು ಮತ್ತು ಘಟ್ಟ ಸ್ಥಾಪನೆ ಆಗಿರ್ಬೋದು, ಈ ನವರಾತ್ರಿ ಉತ್ಸವ ಯಾವ ಸಮಯದಿಂದ ಶುರು ಮಾಡಬೇಕು, ಮನೆಯಲ್ಲಿ ಏನೇನು ತಯಾರಿಗಳನ್ನು ಮಾಡಿಕೊಳ್ಬೇಕು, ಯಾವ ರೀತಿ ಆರಂಭ ಪೂರ್ಣವಾಗಿ ಪೂಜಾ ಸಮಯವನ್ನು, ಘಟ್ಟ ಸ್ಥಾಪನೆಗೆ ಸಮಯ ಆಗಿರ್ಬೋದು, ಕಲಶ ಸ್ಥಾಪನೆಗೆ ಸಮಯ ಆಗಿರ್ಬೋದು, ಪೂರ್ಣ ನವರಾತ್ರಿಯ ಶುಭ ಮುಹೂರ್ತಗಳನ್ನು ಹೇಳ್ತಾ ಹೋಗ್ತೀನಿ, ಸಮಯಗಳನ್ನ ಹೇಳ್ಕೊಡ್ತೀನಿ. ಆ ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ಆ ದಿನದ ಏನೇನು ವಿಶೇಷತೆ ಅದ ಅನ್ನೋದನ್ನು ತಿಳಿಸ್ತಾ ಹೋಗ್ತೇನೆ. ನವರಾತ್ರಿ ಉತ್ಸವ ಆರಂಭ ಆಗ್ತಾ ಇರೋದು ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು. ಆ ದಿನ ವಿಶೇಷವಾಗಿ ಇಂದುವಾಸರಹ ಅಂತ ಹೇಳ್ತೇವೆ. ಅಂದರೆ ಸೋಮವಾರ, ಸೋಮವಾರ ದಿನ ನಮಗೆ ಆರಂಭ ಇಪ್ಪತ್ತೆರಡನೇ ತಾರೀಕು ಸೋಮವಾರದಿಂದ ನವರಾತ್ರಿ ಉತ್ಸವ ಪ್ರಾರಂಭ ಆಗ್ತಾ ಇದೆ. ಆ ದಿನದ ವಿಶೇಷತೆ ಕಲಶ ಸ್ಥಾಪನೆ, ಘಟ್ಟಸ್ಥಾಪನೆ. ಯಾರ ಯಾರ ಮನೆಯಲ್ಲಿ ಘಟ್ಟಸ್ಥಾಪನೆ ಅದ ಘಟ್ಟಸ್ಥಾಪನೆಯನ್ನು ಮಾಡಿರಿ. ಯಾರ ಮನೆಯಲ್ಲಿ ಘಟ್ಟಸ್ಥಾಪನೆ ಇಲ್ಲ, ಕೇವಲ ದುರ್ಗಾ ಕಲಶವನ್ನು ಸ್ಥಾಪನೆ ಮಾಡಿ ಒಂಬತ್ತು ದಿವಸ ಆರಾಧನೆ ಮಾಡೋದ್ರಿಂದ ವಿಶೇಷವಾಗಿ ಸೌಭಾಗ್ಯ ಸಂಪತ್ತು ಪ್ರಾಪ್ತಿಯಾಗ್ತದೆ. ಈ ನವರಾತ್ರಿಯಲ್ಲಿ ಮಾಡಿದಂಥ ಪೂಜೆಯಿಂದ ದುರ್ಗಾ ಪ್ರೀತಳಾಗ್ತಾಳಂತೆ. ಅದಕ್ಕಾಗಿ ಈ ದುರ್ಗಾ ನವರಾತ್ರಿಯಲ್ಲಿ ಎಷ್ಟು ಆಕೆಯನ್ನು ಆರಾಧನೆಯನ್ನು ಮಾಡ್ತೀವೋ ಅಷ್ಟು ನಮ್ಮ ಜೀವನಕ್ಕೆ ಒಳ್ಳೆಯದು ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದೆ. ಅದಕ್ಕಾಗಿ ಈಗ ಪಂಚಾಂಗವನ್ನು ಅಧ್ಯಯನ ಮಾಡಿ ಆ ದಿನ ಕಲಶ ಸ್ಥಾಪನೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಪೂಜೆಗೆ ಸಮಯವನ್ನು ಕೊಟ್ಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ವಿಶೇಷ ಫಲ ಪ್ರಾಪ್ತಿ. ಒಂಬತ್ತು ದಿವಸ ನೀವು ಏನು ನವರಾತ್ರಿ ಆಚರಣೆ ಮಾಡ್ತಿರಲ್ಲ, ಅವೆಲ್ಲವೂ ವಿಶೇಷ ಫಲಗಳು ಇರ್ತದೆ. ಆ ಎಲ್ಲ ಫಲಗಳು ಸಿಗಬೇಕು ಅಂದರೆ ನಾವು ಘಟ್ಟಸ್ಥಾಪನೆಗೂ ಸಮಯ ಇರ್ತದೆ, ಜೊತೆಗೆ ಈ ಒಂದು ಕಲಶ ಸ್ಥಾಪನೆಗೆ ಸಮಯ ಇರ್ತದೆ, ಪೂಜೆಗೂ ಸಮಯ ಇರ್ತದೆ, ಕೊಡ್ತಾ ಹೋಗ್ತೇನೆ. ಇನ್ನು ಆ ದಿನದ ವಿಶೇಷವಾಗಿ ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯಣೇ ಶರದೃತು ಅಶ್ವೀನ ಮಾಸಃ ಅಶ್ವಯುಜ ಮಾಸ ಪ್ರಾರಂಭ ಆಗ್ತಾ ಇದೆ. ಶ್ರೀ ಯಜ್ಞಾ ಪದ್ಮನಾಭ ಅಂದರೆ ಶ್ರೀ ಅಂದರೆ ಮಹಾಲಕ್ಷ್ಮಿ, ಯಜ್ಞಾ ಪದ್ಮನಾಭ ಅದಕ್ಕೆ ಮಾಸ ನಿಯಾಮಕ, ಪಕ್ಷ ಶುಕ್ಲ ಪಕ್ಷ ಪ್ರತಿಪದ, ಇಂದು ವಾಸರಃ ಉತ್ತರ ಫಾಲ್ಗುಣಿ ನಕ್ಷತ್ರ, ಶುಕ್ಲ ಯೋಗ. ಶುಕ್ಲ ಅಂತಂದರೆ ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ತೀವಿ. ಶುಕ್ಲ ಯೋಗ ಕಿಂಸ್ತುಘ್ನಃ ಕರಣ. ಈ ರೀತಿಯಾಗಿ ಆ ದಿನದ ವಿಶೇಷತೆ ಅದ. ಆ ದಿನ ಆರಂಭ ಆಗ್ತಾ ಇದೆ ಶುಕ್ಲ ಯೋಗದಲ್ಲಿ. ಈ ಸಲ ನವರಾತ್ರಿ ಅಂದರೆ ಅಭಿವೃದ್ಧಿಯ ಸಂಕೇತವನ್ನು ಪಡೆದ್ರಿಂದ ಈ ನವರಾತ್ರಿ ಬಹಳಷ್ಟು ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಘಟ್ಟ ಸ್ಥಾಪನೆ ಆಗಿರ್ಬೋದು, ದೀಪ ಸ್ಥಾಪನೆ ಆಗಿರ್ಬೋದು, ಕಲಶ ಸ್ಥಾಪನೆಗೆ ಮುಹೂರ್ತಗಳನ್ನ ಕೊಡ್ತೀನಿ, ಆ ಸಮಯದಲ್ಲಿ ಮಾಡಿರಿ. ವಿಶೇಷವಾಗಿ ಇದನ್ನು ಹೆಂಗೆ ಮಾಡೋದು ಅಂತ ನಾನು ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೇನಂತ. ಮೊದಲೇದಾಗಿ ಮುಹೂರ್ತವನ್ನು ನಾನು ನಿಮ್ಗೆ ಕೊಟ್ಬಿಟ್ಟೆಂದ್ರೆ ನೀವು ಎಲ್ಲ ತಯಾರಿಯನ್ನು ಮಾಡಲಿಕ್ಕಾಗ್ತದೆ. ಮೊದಲೇದಾಗಿ ಆ ದಿನ ಅಂದರೆ ಇಪ್ಪತ್ತೆರಡನೇ ತಾರೀಕು ಆ ದಿನ ಘಟಸ್ಥಾಪನೆ ಮತ್ತು ದೀಪಸ್ಥಾಪನೆ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋರಿಗೆ, ಬ್ರಾಹ್ಮಿ ಮುಹೂರ್ತ ಬೇಕು ಅನ್ನೋರಿಗೆ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಿಂದ ಐದು ಗಂಟೆ ಮೂವತ್ತೊಂದು ನಿಮಿಷ ವಿಶೇಷವಾಗಿ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಆದಷ್ಟು ಆ ದಿನ ನಮಗೆ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ಲಿಕತ್ತದ. ಹನ್ನೊಂದು ಗಂಟೆ ಒಳಗೆ ಪೂಜೆಯನ್ನು ಮುಗಿಸ್ರಿ. ಯಾಕೆ ಹೇಳ್ತೀನಿ, ಶ್ರೀವತ್ಸ ಯೋಗ ನಮಗೆ ಪ್ರಾಪ್ತಿಯಾಗೋದ್ರಿಂದ ಸಂಪತ್ತು ಪ್ರಾಪ್ತಿ ಅಂತ ಹೇಳ್ತೀವಿ. ಆ ಒಂದು ವಿಶೇಷ ಯೋಗ ಪ್ರಾಪ್ತಿ ಆಗ್ತದೆ ಆ ದಿನ. ಆ ದಿನಕ್ಕೆ ನಮಗೆ ವಿಶೇಷ ಒಂದು ಫಲ ಸಿಗ್ತದೆ. ಅದಕ್ಕಾಗಿ ಇನ್ನೂ ಮುಹೂರ್ತಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಮೊದಲೇ ಮುಹೂರ್ತ ಬ್ರಾಹ್ಮಿ ಮುಹೂರ್ತ, ಎರಡನೇ ಮುಹೂರ್ತವನ್ನು ಸಹ ಕೊಡ್ತೀನಿ. ಎರಡನೇ ಮುಹೂರ್ತ ಆರು ಗಂಟೆ ಹತ್ತು ನಿಮಿಷದಿಂದ ಏಳು ಗಂಟೆ ಐವತ್ತೆರಡು ನಿಮಿಷ ವಿಶೇಷವಾಗಿ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಇದನ್ನು ನಾನು ನೋಡೋದಾದರೆ ಕನ್ಯಾ ಲಗ್ನ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಇಷ್ಟು ಬೆಳಗ್ಗೆ ನಮಗೆ ಆಗುವುದಿಲ್ಲ ಅನ್ನೋದಾದರೆ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷ ಇದು ಕೂಡ ಬಹಳಷ್ಟು ಒಳ್ಳೆಯ ಯೋಗಗಳು ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ವೃಶ್ಚಿಕ ಲಗ್ನ ಮಂಗ್ ಮಂಗಳಾಧಿಪತಿ ಅಂತ ಹೇಳ್ತೀವಿ. ವೃಶ್ಚಿಕ ಲಗ್ನ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಘಟಸ್ಥಾಪನೆಯನ್ನು ಮಾಡ್ಬೋದು. ಇನ್ನು ಆ ದಿನ ಇನ್ನು ಕೆಲವರಿಗೆ ಏನಾಗ್ಬಿಡ್ತದೆ ಅಂದರೆ ಅಷ್ಟು ಬೆಳಿಗ್ಗೆ ಆಗುವುದೇ ಇಲ್ಲ ನಮಗೆ ಅಂತ ಅನ್ನೋದಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದನೂ ಕೂಡ ಮಾಡ್ಬೋದು. ಆದರೆ ಪೂಜೆಗಳು ಹನ್ನೊಂದು ಇಪ್ಪತ್ತೈದರಲ್ಲಿ ನಮಗೆ ಶ್ರೀವತ್ಸ ಯೋಗ ಪ್ರಾಪ್ತಿಯಾಗ್ಲಿರ್ತದೆ. ಆ ದಿನ ವಿಶೇಷ ಫಲ ಪ್ರಾಪ್ತಿಯಾಗ್ತದೆ ಅಂತಲೇ ಹೇಳ್ತೀನಿ. ಇನ್ನು ಆ ದಿನ ಮಧ್ಯಾಹ್ನ ಮುಹೂರ್ತ ಪೂರ್ಣ ಹೇಳಲಿಲ್ಲ, ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ನಲ್ವತ್ತರವರೆಗೆ ನೀವು ಮಾಡ್ಬೋದು. ಆದರೂ ಕೂಡ ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದುವರೆ ಒಳಗೆ ಮಾಡಿದರೆ ಬಹಳಷ್ಟು ಒಳ್ಳೆಯದು ಅಂತ. ಇನ್ನು ಇನ್ನು ವಿಶೇಷವಾಗಿ ಆ ದಿನ ತಳಿರು ತೋರಣವನ್ನು ಕಟ್ಟೋರು ಹಿಂದಿನ ದಿವಸ ಅಮಾವಾಸ್ಯೆ ದಿವಸ ಕಟ್ಟಿಬಿಡ್ತೀರಿ ಅಂದರೆ ಮಾರನೇ ದಿವಸ ಬೆಳಗ್ಗೆ ನಾವು ಪೂಜೆಯನ್ನು ಮಾಡಬೇಕು. ಕೆಲವರು ಬನ್ನಿ ಗಿಡದ ಪೂಜೆಯನ್ನು ಹಿಡಿತೀವಿ, ಹೀಗಾಗಿ ನಾವು ಹಿಂದಿನ ದಿವಸನೇ ರೆಡಿ ಮಾಡ್ತೀವಿ ಅಂಥೇಳಿ ಆ ದಿನ ಅಮಾವಾಸ್ಯೆ ಅಂಥೇಳಿ ನಾವು ಅಂದರೆ ಸೂರ್ಯೋದಯಕ್ಕೆ ಅಮಾವಾಸ್ಯೆ ಇದ್ದರೆ ಮಧ್ಯಾಹ್ನ ಮೇಲೆ ನಮಗೆ ಪ್ರತಿಪದ ಬಂದರೂ ಕೂಡ ಅದು ನಮಗೆ ಪ್ರತಿಪದ ಆಗೋದಿಲ್ಲ, ಆ ದಿನ ಅಮಾವಾಸ್ಯೆ ಅಂತಲೇ ಕನ್ಸಿಡರ್ ಆಗ್ತದೆ. ಅದಕ್ಕಾಗಿ ಅಮಾವಾಸ್ಯೆ ದಿವಸ ತಳಿರು ತೋರಣ ಕಟ್ಟಿದರೆ ಬಹಳಷ್ಟು ಸಂಕಷ್ಟಗಳು ಬರ್ತದೆ. ಅಮಾವಾಸ್ಯೆ ದಿವಸ ತಳಿರು ತೋರಣ ಕಟ್ಟಬೇಡ್ರಿ.
ಮಾರನೇ ದಿವಸ ಇಂದು ವಾಸರಹ ಸೂರ್ಯೋದಯ ಸಮಯದಲ್ಲಿ ನೀವು ತಳಿರು ತೋರಣ ಬೆಳಗ್ಗೆ ನೀವು ಹೋಗಿ ಬನ್ನಿಗುಡ ಪೂಜೆ ಮಾಡ್ಕೊಂಡು ಬರ್ಬೋದು. ಬಂದು ಬೆಳಗ್ಗೆ ಮನೆಯೆಲ್ಲ ಸ್ವಚ್ಛ ಕಸಗೂಡಿಸಿ ಸಾರಿಸಿ ರಂಗೋಲಿ ಹಾಕಿ ಮಾಡಿ ಬರ್ಬೋದು. ನಂತರ ನೀವು ಕಟ್ಟಿದ್ರೂ ನಡೀತದೆ. ಆದರೆ ಯಾವ ದಿನ ನಾವು ಕಲಶ ಸ್ಥಾಪನೆಯನ್ನು ಮಾಡ್ತೀವೋ ಅದೇ ದಿನ ತಳಿರು ತೋರಣದಿಂದ ಮನೆಯನ್ನು ಶೃಂಗಾರಗೊಳಿಸಬೇಕು. ನಂತರ ನೀವು ಕಲಶ ಸ್ಥಾಪನೆ, ಘಟ್ಟ ಸ್ಥಾಪನೆಯನ್ನು ಮಾಡಬೇಕು. ಆ ರೀ ಆ ದಿನ ವಿಶೇಷವಾಗಿ ನಮಗೆ ಶುಕ್ಲಯೋಗ ಪ್ರಾಪ್ತಿ ಆಗ್ಲಿಗತ್ತ, ಶುಕ್ಲ ಪಕ್ಷ ಕೂಡ ಇರ್ತದೆ. ಖರೀದಿ ಏನಾದರೂ ನೀವು ಮಾಡಬೇಕು ಅಂತಿದ್ದರೆ, ಬೆಳ್ಳಿ ಬಂಗಾರವನ್ನು ಖರೀದಿ ಮಾಡಬೇಕು ಅಂತಿದ್ರೆ ಬಹಳಷ್ಟು ಒಳ್ಳೆಯ ಯೋಗಗಳು ನಮಗೆ ಪ್ರಾಪ್ತಿ ಆಗ್ತಾ ಇದೆ ಆ ದಿನ. ಆ ದಿನ ಇನ್ನೊಂದು ವಿಶೇಷ ಅಂದರೆ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷ ಅಂತ ನಂತರ ನಮಗೆ ಹಸ್ತ ನಕ್ಷತ್ರ ಕೂಡ ಪ್ರಾಪ್ತಿ ಆಗ್ಲಿಕ್ಕತ್ತದ. ಅದನ್ನು ಕೂಡ ಶುಕ್ಲ ಯೋಗ ಹಸ್ತ ನಕ್ಷತ್ರ ಬಹಳಷ್ಟು ಶುಭ ಫಲವನ್ನು ತಂದುಕೊಡ್ತದೆ. ಪಾಠ ಏನು ಪ್ರತಿಪದ ಪಾಡ್ಯ ದಿವಸ ನೀವೇನಾದರೂ ಖರೀದಿಯನ್ನು ಮಾಡ್ತೀನಿ ಅಂದರೆ ಖಂಡಿತವಾಗಿಯೂ ಖರೀದಿ ಬೆಳ್ಳಿ ಬಂಗಾರವನ್ನು ಖರೀದಿ ಕೂಡ ಮಾಡ್ಬೋದು. ಯಾರೋ ಮಂಗಳಸೂತ್ರ ಕಟ್ಟಾಗ್ಯದ, ನಮ್ಮ ಮಂಗಳಸೂತ್ರ ಮಾಡಿಸ್ಬೋದು, ಏನೇನೋ ಪ್ರಶ್ನೆಯನ್ನು ಕೇಳಿರಿ, ಅವತ್ತು ನೀವು ಮಾಡಿಸ್ಬೋದು. ಅಂದರೆ ಅವತ್ತಿನ ದಿವಸ ಮಾಡ್ಲಿಕ್ಕೆ ಹಾಕಿದ್ರೆ ನಡೀತದ, ದಸರಾ ದಿವಸ ತೆಗೆದುಕೊಂಡು ಬರ್ಲಿಕ್ಕೆ ಬರ್ತದೆ. ಇನ್ನು ನವರಾತ್ರಿಯಲ್ಲಿ ಅಖಂಡ ದೀಪ ಆಮೇಲೆ ಯಾವ ರೀತಿ ಕಲಶ ಸ್ಥಾಪನೆಯನ್ನು ಮಾಡಬೇಕು, ದೀಪವನ್ನು ದೀಪದಕ್ಕೆ ಬಹಳಷ್ಟು ಮಹತ್ವ ಇರ್ತದೆ, ದೀಪದ ಮಹತ್ವ ಎಲ್ಲವನ್ನು ಒಂದೊಂದೇ ವಿಡಿಯೋ ಹಾಕ್ತಾ ಹೋಗ್ತೀನಿ. ಬನ್ನಿ ಗಿಡದ ಪೂಜೆಗೆ ಬಹಳಷ್ಟು ಮಹತ್ವದ ಎಲ್ಲವನ್ನು ಒಂದೊಂದೇ ಒಂದೊಂದೇ ತಿಳಿಸ್ತಾ ಮುಂದಿನ ದಿನದಲ್ಲಿ ಅಂದರೆ ಇಷ್ಟರಲ್ಲೇ ನಾನೀಗ ಒಂದೊಂದು ವಿಡಿಯೋಗಳನ್ನ ಶುರು ಮಾಡ್ತೀನಿ, ಈ ಎಲ್ಲ ಒಂದು ನವರಾತ್ರಿ ವಿಡಿಯೋಗಳನ್ನ. ಅಷ್ಟೇ ಅಲ್ಲ, ಇನ್ನು ಅಮಾವಾಸ್ಯೆ, ಸರ್ವಪಿತ್ರ ಅಮಾವಾಸ್ಯೆ ಬಗ್ಗೆ ಇನ್ನೂವರೆಗೂ ಹೇಳಿಲ್ಲ ನೀವು ಅಂತ ಹೇಳಿದ್ರಿ. ಆ ದಿನ ವಿಶೇಷವಾಗಿ ತರ್ಪಣ ಕೊಡ್ರಿ, ಮತ್ತು ಕೆಲವು ಸಾಮಗ್ರಿಗಳನ್ನು ದಾನವಾಗಿ ನಿಮ್ಮ ಪಿತೃಗಳು ತೃಪ್ತರಾಗಬೇಕು ಅಂದರೆ ಒಂದು ತರ್ಪಣ ಇರ್ತದೆ, ಕೆಲವು ದಾನಗಳಿರ್ತದೆ. ಒಂದು ಮಂತ್ರದಿಂದ ಆ ತರ್ಪಣವನ್ನು ಮಾಡಿದ್ದೇ ಆದರೆ ನೀವು ಖಂಡಿತವಾಗಿಯೂ ವರ್ಷ ಪೂರ್ತಿ ನೆಮ್ಮದಿಯಿಂದ ಇರ್ತೀರಿ. ಪ್ರತಿ ವರ್ಷ ಪಿತೃಗಳಿಗೆ ತರ್ಪಣ, ಅವರ ಹೆಸರಲ್ಲಿ ಅವ್ರಿಗೆ ಒಳ್ಳೇದಾಗಲಿ, ಮೋಕ್ಷವನ್ನು ಸಿಗಲಿ ಅಂಥೇಳಿ ನೀವು ಕೆಲವು ದಾನಗಳನ್ನ ಹೇಳ್ಕೊಡ್ತೀನಿ. ಅಷ್ಟು ಮಾಡಿದರೆ ಸಾಕು, ಎಷ್ಟೋ ಜೀವನದಲ್ಲಿ ನಿಮ್ಮ ನೆಮ್ಮದಿಯನ್ನು ಕಾಣ್ತೀರಿ. ಈ ರೀತಿಯಾಗಿ ಈಗ ಇಪ್ಪತ್ತೆರಡನೇ ತಾರೀಕು ಸೋಮವಾರ ನಮಗೆ ನವರಾತ್ರಿ ಪ್ರಾರಂಭ ಆಗ್ಲಿಕತ್ತದ. ನವರಾತ್ರಿಯಲ್ಲಿ ಈ ಒಂದು ಸಮಯವನ್ನು, ಶುಭ ಮುಹೂರ್ತಗಳನ್ನು, ಶುಭ ಲಗ್ನಗಳನ್ನು ಕೊಟ್ಟೇನಿ. ಈ ಲಗ್ನದಲ್ಲಿ ನೀವು ಘಟ್ಟ ಸ್ಥಾಪನೆ ಆಗಿರ್ಬೋದು, ಕಲಶ ಸ್ಥಾಪನೆ, ದೀಪ ಸ್ಥಾಪನೆ ಮಾಡಬಹುದು. ಇನ್ನು ಯಾವ ರೀತಿ ಮಾಡಬೇಕು, ಏನೇನು ತಯಾರಿ ಮಾಡ್ಕೊಳ್ಬೇಕು, ಯಾವ ಯಾವ ಸೀರೆಗಳನ್ನು ಉಟ್ಕೊಳ್ಬೇಕು, ಯಾವ ಬಣ್ಣ ಇದ್ದರೆ ಅತ್ಯಂತ ಶ್ರೇಷ್ಠ, ಯಾವ ಗ್ರಹದ ಆಧಿಪತ್ಯವನ್ನು ವಹಿಸಿ ದುರ್ಗೆ ನಿಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಯಾಕಂದರೆ ಪ್ರತಿ ವರ್ಷ ಬಹಳಷ್ಟು ಒಳ್ಳೆಯದಾಗಿದೆ ನಮಗೆ ಈ ಒಂದು ನವರಾತ್ರಿ ಪೂಜೆಯಿಂದ. ನೀವು ನೋಡಿರ್ಬೋದು, ವಿಶೇಷ ಶ್ಲೋಕಗಳಿರ್ತದೆ, ಅವನ್ನೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ತಿಳಿಸ್ತಾ ಹೋಗ್ತೀನಿ. ನನಗೆ ಎಷ್ಟು ಸಾಧ್ಯವೋ ಎಲ್ಲವನ್ನು. ಯಾಕಂದರೆ ನಾವು ನವರಾತ್ರಿಯನ್ನು ಹಾಕ್ತೇವಲ್ಲ, ನವರಾತ್ರಿ ಮಾಡ್ತಾ ಮಾಡ್ತಾ ನಿಮಗೂ ಕೂಡ ಹೇಳ್ಕೊಡ್ಬೇಕು. ನಾನು ಪ್ರತಿಯೊಂದನ್ನು ನಿಮಗೂ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.